ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Spandana Vahiniಯ ಸಮಸ್ತ ವೀಕ್ಷಕರಿಗೆ ಗಣೇಶ್ ಗುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ದಿವಸ ನಾವು ಹತ್ತೊಂಬತ್ತನೇ ದಿನದ ಪಾರಾಯಣವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇಲ್ಲಿಯವರೆಗೂ ಗರುಡನ ಕಥೆಯನ್ನು ನೋಡ್ತಾ ಇದ್ವಿ ನಾವು. ಗರುಡ ಅವನಿಗೆ ಹೊಟ್ಟೆ ಹಸಿವಾಗ್ಬಿಟ್ಟಿರುತ್ತೆ. ನಾನು ಏನು ಊಟ ಮಾಡೋದಕ್ಕೆ ನನಗೆ ಏನು ಸಿಗುತ್ತೆ, ನಾನು ಆಹಾರನ ಏನು ಆಹಾರವನ್ನು ನಾನು ಸೇವನೆ ಮಾಡಬೇಕು ಅಂತ ಹೇಳ್ಬಿಟ್ಟು ತಾಯಿ ಹತ್ರ ಕೇಳಿದಾಗ, ತಾಯಿ ನೀನು ಅಮೃತವನ್ನು ತೆರೋ ತರೋದಕ್ಕೆ ಹೋಗೋದಕ್ಕಿಂತ ಮೊದಲು ಅಲ್ಲಿ ಒಂದು ದ್ವೀಪ ಸಿಗುತ್ತೆ ನಿನಗೆ, ಅಲ್ಲಿ ನಿಷಾದರು ಇರ್ತಾರೆ, ಆ ನಿಷಾದರನ್ನು ನೀನು ಭಕ್ಷಣೆ ಮಾಡಿ ನಿನ್ನ ಹೊಟ್ಟೆ ತುಂಬಿಸ್ಕೊಂಡು ಹೋಗು. ಆದರೆ ಎಚ್ಚರಿಕೆ, ನೀನು ಬ್ರಾಹ್ಮಣರನ್ನು ಮಾತ್ರ ಸೇವಿ ಸೇವಿಸಬಾರ್ದು, ಬ್ರಾಹ್ಮಣರನ್ನು ಮಾತ್ರ ರಕ್ಷಿಸಬೇಕು, ಅವ್ರಿಗೆ ಯಾವುದೇ ರೀತಿ ಹಿಂಸೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಬ್ರಾಹ್ಮಣರ ಬಗ್ಗೆ ತಿಳಿಸಿ ಕಳಿಸ್ತಾಳೆ ತಾಯಿ. ಅದೇ ಅದೇ ರೀತಿ ಆಗಲಿ ಅಂತ ಹೇಳ್ಬಿಟ್ಟು ಅದೇ ರೀತಿಯೇ ಇವನು ಗರುಡ ನಿಷಾದರಿರೋ ಜಾಗ ತಲುಪಿ ಅಲ್ಲಿ ಏನು ಮಾಡ್ತಾನೆ, ನಿಷಾದರನ್ನ ಸೇವನೆ ಮಾಡಲಿಕ್ಕೆ ಮುಂದಾಗ್ತಾನೆ.
ಈ ಮಧ್ಯದಲ್ಲಿ ಮುಂದುವರೆದಲ್ಲಿ ಹೇಳ್ತಿದ್ದಾರೆ, ಈ ಮಧ್ಯದಲ್ಲಿ ಬ್ರಾಹ್ಮಣನೊಬ್ಬನು ಹೆಂಡತಿಯೊಡನೆ ಗರುಡನ ಬಾಯನ್ನು ಹೊಕ್ಕನು. ಅಲ್ಲೇನಾಗುತ್ತೆ, ನಿಷಾದರನ್ನ ನುಂಗ್ತಾ ಇರ್ಬೇಕಾದ್ರೆ ಗರುಡ ಒಬ್ಬ ದಂಪತಿಗಳು ಇರ್ತಾರೆ, ಬ್ರಾಹ್ಮಣ ದಂಪತಿಗಳು. ಅವರು ಏನು ಮಾಡ್ತಾರೆ, ನೇರವಾಗಿ ಗರುಡನ ಬಾಯಿ ಒಳಗೆ ಹೋಗಿ ಸಿಕ್ಕಾಕೊಂಡ್ಬಿಡ್ತಾರೆ. ಆಗ ಗರುಡನ ಕಂಠವನ್ನ ಕಂಠವು ಉರಿಯುತ್ತಿರುವ ಕೊಳ್ಳಿಯು ಸುಟ್ಟಂತಾಯಿತು. ಏನಾಗುತ್ತೆ, ಬೆ ಒಂಥರ ಬೆಂಕಿ ಹಚ್ಚಿ ಕೊಳ್ಳಿ ಇಟ್ಟು ಸುಟ್ಟಂಗ ಆಗುತ್ತೆ. ಯಾರಿಗೆ? ಗರುಡನಿಗೆ. ತಾಯಿ ಮೊದಲೇ ಹೇಳಿದ್ಲು, ಈ ರೀತಿಯಾಗಿ ನಿನಗೆ ಸುಟ್ಟಂಗ ಆಯ್ತಪ್ಪ ಅಂತಂದರೆ ಅವರು ಯಾವುದೇ ಅನುಮಾನ ಇಲ್ಲ, ಅವರು ಬ್ರಾಹ್ಮಣರೇ, ಅಂಥವ್ರನ್ನ ಮಾತ್ರ ನೀನು ಯಾವುದೇ ಕಾರಣಕ್ಕೂ ನೀನು ಸಾಯಿಸಂಗಿಲ್ಲ, ಅವರನ್ನು ನೀನು ಉಳಿಸ್ಬೇಕು, ಅವರನ್ನು ಭಕ್ಷಣೆ ಮಾಡೋಂಗಿಲ್ಲ. ಆಗ ತಾಯಿಯು ಹೇಳಿದ ಮಾತು ಅವನ ನೆನಪಿಗೆ ಬಂತು. ಓ, ನಮ್ಮ ತಾಯಿ ಹೇಳಿದ್ಲು ಸರಿ, ನಾನು ಗಂಟ್ಲಲ್ಲಿ ಯಾರೋ ಬ್ರಾಹ್ಮಣರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ಹಂಗಾಗಿ ಅವ್ರನ್ನ ಹೊರಗಡೆ ತೆಗಿಬೇಕು ನಾನು ಅಂತ ಹೇಳ್ಬಿಟ್ಟು ತನ್ನ ಬಾಯಿಯೊಳಗೆ ಪತ್ನಿ ಸಮೇತನಾದ ಬ್ರಾಹ್ಮಣನೊಬ್ಬನು ಸೇರುವನೆಂದು ಅರಿತವನಾಗಿ ಒಳಗಿರುವ ಬ್ರಾಹ್ಮಣನನ್ನು ಕುರಿತು ಹೇಳಿದನು, ಬ್ರಾಹ್ಮಣೋತ್ತಮನೇ, ಬೇಗ ಹೊರಗೆ ಬಾ, ನಿನ್ನ ನಿಷ್ಕ್ರಮಣಕ್ಕಾಗಿ ಬಾಯನ್ನ ಹೊರೆ ಬಾಯನ್ನ ತೆರೆಯುವೆನು. ಬ್ರಾಹ್ಮಣನಾದವನು ದುಷ್ಕಾರ್ಯದಲ್ಲಿ ಪ್ರವೃತ್ತನಾಗಿದ್ದರೂ ಅವನನ್ನ ಕೊಲ್ಲಲಾರೆನು. ಸಾವಕಾಶ ಮಾಡದೆ ಬೇಗ ಹೊರಗೆ ಬಾ. ಗರುಡ ಹೇಳ್ತಿದ್ದಾನೆ ಇಲ್ಲಿ, ನೀನು ತಡ ಮಾಡದೇನೆ ಹೊರಗಡೆ ಬಾ, ನೀನು ನೀನು ಬ್ರಾಹ್ಮಣನಾಗಿದೆಯಾ, ಬ್ರಾಹ್ಮಣನನ್ನ ನಾನು ಯಾವುದೇ ಕಾರಣಕ್ಕೂ ವಧೆ ಮಾಡೋ ಮಾಡೋದಕ್ಕಾಗಲ್ಲ, ನೀನು ಆದಷ್ಟು ಬೇಗ ಹೊರಗಡೆ ಬಾ ಅಂತ ಹೇಳಿದಾಗ ಪಕ್ಷಿರಾಜನೇ ಬ್ರಾಹ್ಮಣ ಹೇಳ್ತಿದ್ದಾನೆ, ನಾನೊಬ್ಬನೇ ಹೊರಗೆ ಬರಲಾರೆನು, ನನ್ನ ಪತ್ನಿಯಾಗಿರುವ ಈ ನಿಷಾದ ಸ್ತ್ರೀಗೂ ಹೊರಗೆ ಬರಲು ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಆ ರೀತಿ ಕೇಳಿದಾಗ ಆ ನಿಷಾದಿಯನ್ನು ಕೂಡ ನೀನು ಹೊರಗೆ ಜೊತೆಯಲ್ಲಿಯೇ ಕರೆದುಕೊಂಡು ಶೀಘ್ರವಾಗಿ ಹೊರಗೆ ಬಾ, ನನ್ನ ಮಹಾ ತೇಜಸ್ಸಿನಿಂದಲೇ ಜೀರ್ಣನಾಗದಿರುವ ನಿನ್ನ ನಿನ್ನ ಆತ್ಮನನ್ನು ರಕ್ಷಣೆ ಮಾಡಿಕೊ, ನೀನು ಆದಷ್ಟು ಬೇಗ ನಿನ್ನ ಪತ್ನಿ ಸಮೇತನಾಗಿಯೇ ಹೊರಗಡೆ ಬಾ ಅಂತ ಹೇಳ್ತದೆ. ಯಾರು? ಗರುಡ. ಒಡನೆಯೇ ಬ್ರಾಹ್ಮಣನು ತನ್ನ ಪತ್ನಿಯಾದ ನಿಷಾದಿಯೊಡನೆ ಹೊರಗೆ ಬಂದು ಗರುಡನನ್ನ ಆಶೀರ್ವದಿಸಿ ಇಷ್ಟ ಬಂದ ಕಡೆಗೆ ಹೊರಟು ಹೋದನು. ಆ ದಂಪತಿಗಳು ಗರುಡನ ಬಾಯಿಂದ ಹೊರಗಡೆ ಬಂದು ಅವನಿಗೆ ಗರುಡನಿಗೆ ಆಶೀರ್ವಾದವನ್ನು ಮಾಡಿ ಅವರು ಇಷ್ಟ ಬಂದ ಕಡೆಗೆ ಹೊರಟೋಗ್ತಾರೆ ಇಬ್ಬರು ದಂಪತಿಗಳು. ಸುಭಾರ್ಯನಾದ ಬ್ರಾಹ್ಮಣನು ಕಂಠ ಪ್ರವೇಶದಿಂದ ಹೊರಬಂದ ನಂತರ ನಿಷಾದರೆಲ್ಲರನ್ನು ನುಂಗಿದರೂ ತೃಪ್ತಿ ಹೊಂದದೆ ರೆಕ್ಕೆಗಳನ್ನು ಬಡಿಯುತ್ತಾ ಗರುಡನು ಆಕಾಶಕ್ಕೆ ಹಾರಿದನು. ಅಷ್ಟೊಂದು ಜನ ನಿಷಾದರನ್ನ ಸೇವನೆ ಮಾಡಿದರೂ ಕೂಡ ಆ ಗರುಡನಿಗೆ ತೃಪ್ತಿ ಅನ್ನೋದೇ ಆಗೋದಿಲ್ಲ, ಹೊಟ್ಟೆನೇ ತುಂಬೋದಿಲ್ಲ. ಆಮೇಲೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗುತ್ತೆ. ಎಲ್ಲ ನಿಷಾದರು ಎಲ್ಲರೂ ಪೂರ್ತಿ ಖಾಲಿ ಆಗ್ಬಿಡ್ತಾರೆ, ಯಾರನ್ನು ತಿನ್ನಕ್ಕೆ ಯಾರು ಉಳ್ದೇ ಇರಲ್ಲ ಅಲ್ಲಿ. ಆಮೇಲೆ ಏನು ಮಾಡ್ತಾನೆ, ಆಕಾಶಕ್ಕೆ ರೆಕ್ಕಿ ಬಡ್ಕಂತ ಆಕಾಶದಲ್ಲಿ ಹಾರ್ತಾ ಹೋಗ್ತಾ ಇರ್ತಾನೆ. ತನ್ನ ತಂದೆಯಾದ ಕಶ್ಯಪರು ತಪೋವನವೊಂದರಲ್ಲಿ ಸಂಚರಿಸುತ್ತಾ ಇರುವುದನ್ನ ಕಂಡನು.
ಒಡನೆ ಕೆಳಗಿಳಿದು ತಂದೆಗೆ ಪ್ರಣಾಮವನ್ನು ಮಾಡಿದನು. ಮಗು, ಆರೋಗ್ಯದಿಂದ ಇದ್ದಿರುವೆಯಾ? ಆರೋಗ್ಯದಿಂದ ಇರುವೆಯಾ? ಮನುಷ್ಯ ಲೋಕದಲ್ಲಿ ನಿನಗೆ ಬೇಕಾಗುವಷ್ಟು ಆಹಾರವು ಸಿಗುತ್ತಿದೆಯೇ? ಕಶ್ಯಪ ಬ್ರಹ್ಮರು ಇಲ್ಲಿ ಗರುಡನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಗು, ನಿನಗೆ ನೀನು ಆರೋಗ್ಯವಾಗಿದೆಯಾ? ನೀನು ಬೇಕಾದಷ್ಟು ಆಹಾರ ಭೂಲೋಕದಲ್ಲಿ ಸಿಗ್ತಾ ಇದೆಯಾ ನಿನಗೆ? ಕಶ್ಯಪರು ಹೀಗೆ ಪ್ರಶ್ನಿಸಲು ಅಮೇಯಾತ್ಮನಾದ ಗರುಡನು ಯಥಾಯೋಗ್ಯವಾಗಿ ಉತ್ತರಿಸಿದನು. ಅನಂತರ ಮಹರ್ಷಿಗಳು ಮಗನನ್ನು ಕುರಿತು ಇನ್ನೂ ಹಲವಾರು ಪ್ರಶ್ನೆಗಳನ್ನು ಕೇಳಿದರು. ನೀವುಗಳೆಲ್ಲರೂ ಆರೋಗ್ಯದಿಂದ ಇರುವಿರಾ? ಅನುದಿನವೂ ನಿನ್ನ ಭೋಜನಕ್ಕೆ ಬೇಕಾಗುವಷ್ಟು ಆಹಾರವು ಸಿಗುತ್ತಿದೆಯೇ? ಆವಾಗ ಗರುಡ ಹೇಳ್ತಿದ್ದಾನೆ, ತಂದೆಯೇ, ನನ್ನ ತಾಯಿಯೂ ಕುಶಲಿಯಾಗಿದ್ದಾಳೆ, ನಮ್ಮಣ್ಣ ನಮ್ಮಣ್ಣನಂತೆಯೇ ನಾನೂ ಕುಶಲಿಯಾಗಿದ್ದೇನೆ. ಆದರೆ ಭೋಜನದ ವಿಷಯದಲ್ಲಿ ಮಾತ್ರ ನಾನು ಕುಶಲಿಯಾಗಿಲ್ಲ. ಪರ್ಯಾಪ್ತವಾದ ಭೋಜನವು ನನಗೆ ಸಿಕ್ಕುತ್ತಿಲ್ಲ. ಸರ್ಪಗಳು ಅಮೃತವನ್ನು ತರಲು ನಿರ್ದೇಶಿಸಿವೆ. ತಾಯಿಯ ಬಂಧ ವಿಮೋಚನೆಗಾಗಿ ನಾನು ಕೂಡ ಈಗಲೇ ಹೋಗಿ ಅಮೃತವನ್ನು ತರುತ್ತೇನೆ. ಹಸಿವಿನ ಹಸಿವನ್ನು ನಿಂಗಿಸಿಕೊಳ್ಳಲು ನಿಷಾದರನ್ನು ಭಕ್ಷಿಸುವಂತೆ ನಮ್ಮ ತಾಯಿಯು ಹೇಳಿದಳು. ತಾಯಿಯ ಮಾತಿನಂತೆ ಅನೇಕ ನಿಷಾದರನ್ನು ನುಂಗಿದನು. ಆದರೂ ಕೂಡ ನನ್ನ ಹಸಿವು ಇಂಗಲಿಲ್ಲ, ನನಗೆ ತೃಪ್ತಿಯೂ ಉಂಟಾಗಲಿಲ್ಲ. ಆದ್ದರಿಂದ ನನಗೆ ಹೊಟ್ಟೆ ತುಂಬುವಷ್ಟು ಭಕ್ಷ್ಯ ಸಿಗುವ ಬೇರೊಂದು ಸ್ಥಳವನ್ನು ದಯಮಾಡಿ ನೀವೇ ನಿರ್ದೇಶಿಸಿರಿ. ಯಾವ ಭಕ್ಷ್ಯವನ್ನು ತಿಂದರೆ ನಾನು ಅನಾಯಾಸವಾಗಿ ಅಮೃತವನ್ನು ತರಬಲ್ಲೆನು, ಅಮೃತ ತರಲು ಸಮರ್ಥನಾಗುವೆನು? ಅಂತಹ ಭಕ್ಷ್ಯವೊಂದನ್ನು ಸೂಚಿಸಿ. ನಾನೀಗ ನನ್ನ ಹಸಿವು ಬಾಯಾರಿಕೆಗಳನ್ನು ಒಡನೆ ಹೋಗಲಾಡಿಸಿಕೊಳ್ಳಬೇಕಾಗಿದೆ. ಆದ್ದರಿಂದ ಸಮೀಚೀನವಾದ ಭಕ್ಷ್ಯವನ್ನು ಸೂಚಿಸುವವನಾಗು. ತಂದೆಯಲ್ಲಿ ಕೇಳ್ತಾ ಇದ್ದಾನೆ ಗರುಡು ಗರುಡ, ನನಗೆ ಅಷ್ಟೊಂದು ಜನ ಅವರು ತಿಂದು ಬಂದರೂ ಕೂಡ ನನಗೆ ತೃಪ್ತಿ ಆಗ್ತಾ ಇಲ್ಲ. ಬೇರೆ ಎಲ್ಲ ರೀತಿಯಿಂದನೂ ಸುಖವಾಗಿಯೇ ಇದ್ದೀವಿ, ನನಗೆ ಮಾತ್ರ ಈ ರೀತಿ ಆಗ್ತಾ ಇದೆ. ನನಗೆ ಹೊಟ್ಟೆ ತುಂಬ ಅಂತ ಆಹಾರ ಸಿಗೋದು ಎಲ್ಲಿ? ಏನನ್ನು ನಾನು ಸೇವನೆ ಮಾಡಿದರೆ ನಾನು ಹೊಟ್ಟೆ ತುಂಬ ಊಟ ಮಾಡ್ದಂಗೆ ಆಗುತ್ತೆ, ಆಮೇಲೆ ನಾನು ಅಮೃತವನ್ನು ತೆಗೆ ತೆಗೆದುಕೊಂಡು ಬರೋದಕ್ಕೆ ಸಮರ್ಥನಾಗ್ತೀನಿ ನಾನು ಅಂತೇಳಿ ಗರುಡ ಕೇಳ್ತಾ ಇದ್ದಾನೆ. ಆಗ ತಂದೆ ಹೇಳ್ತಾನೆ ಇಲ್ಲಿ ಕಶ್ಯಪ ಬ್ರಹ್ಮ, ಮಗು, ಇಲ್ಲಿ ಕಾಣುತ್ತಿರುವ ಸರೋವರವು ಮಹಾಪುಣ್ಯದಾಯಕವಾದುದು. ಅಲ್ಲಿ ನೋಡು, ಅಲ್ಲೊಂದು ಸರೋವರ ಇದೆ, ಅದು ಬಹಳ ಪುಣ್ಯದಿಂದ ಕೂಡಿದೆ. ದೇವಲೋಕದಲ್ಲಿಯೂ ಇದು ವಿಖ್ಯಾತವನ್ನು ಪಡೆದಿದೆ ಪಡೆದಿದೆ. ಇದರ ನೀರು ಅಮೃತದಂತೆ ಸಿಹಿಯಾಗಿದೆ. ಈ ಸರೋವರದಲ್ಲಿ ಒಂದು ಆಮೆ ಇದೆ, ಅದನ್ನ ಒಂದು ಆನೆಯು ಎಳೆಯಲು ಪ್ರಯತ್ನಿಸುತ್ತಿದೆ. ಆ ಎರಡು ಪ್ರಾಣಿಗಳ ವೈರವು ಜನ್ಮಾಂತರದಿಂದ ಬಂದುದು. ಅವೆರಡರ ಅವೆರಡರ ಭಕ್ಷಣೆಯಿಂದ ನಿನ್ನ ಹಸಿವು ತೀರುವುದು ತೀರುವುದು ತೀರುವುದಂತೂ ಖಂಡಿತ. ಆವಾಗ ಅಲ್ಲಿ ಹೇಳ್ತಾರೆ ಕಶ್ಯಪ ಬ್ರಹ್ಮರು, ಇದು ಕತೆ ಹೇಗಿದೆಯಪ್ಪ ಅಂತಂದ್ರೆ ಜನ್ಮ ಜನ್ಮಾಂತರಗಳಿಂದ ಬಂದಿರತಕ್ಕಂಥ ದ್ವೇಷದ ಬಗ್ಗೆ ಅದು ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ ವಿವರಿಸಿ ಅವರು. ಒಂದು ಆಮೆ ಮತ್ತು ಒಂದು ಆನೆ ಇರುತ್ತೆ, ಅಲ್ಲೊಂದು ಸರೋವರ ಇರುತ್ತೆ. ಆ ಸರೋವರದಲ್ಲಿ ಆ ಆನ್ ಆ ಆಮೆ ಮತ್ತು ಆನೆಗಳು ಏನಿದಾವೆ ಹಿಂದಿನ ಜನ್ಮದಿಂದಲೂ ಕೂಡ ದ್ವೇಷವನ್ನು ಸಾರಿಸುತ್ತಾ ಸಾಧಿಸುತ್ತಾ ಬಂದಿರ್ತವೆ. ಈ ಜನ್ಮದಲ್ಲೂ ಕೂಡ ಆಮೆ ಮತ್ತು ಆನೆ ಹುಟ್ಟಿದಾಗೂ ಕೂಡ ದ್ವೇಷವನ್ನು ಸಾಧಿಸ್ತಾ ಇರ್ತವೆ. ಅವಕ್ಕೆ ದ್ವೇಷ ಅನ್ನೋದು ಜನ್ಮ ಜನ್ಮಾಂತರಗಳು ಕಳೆದ್ರೂ ಕೂಡ ದ್ವೇಷ ಅನ್ನೋದು ಹೋಗಿರಲ್ಲ, ಅಷ್ಟೊಂದು ದ್ವೇಷ ಇರುತ್ತೆ ಅವಕ್ಕೆ. ಇದರ ಬಗ್ಗೆ ಹೇಳ್ತಾರೆ ಇಲ್ಲಿ ಮುಂದೆ. ಜನ್ಮಾಂತರದಿಂದ ಶತ್ರುತ್ವವು ಉಳಿದು ಬಂದಿರುವುದೇ, ಇದಕ್ಕೆ ಕಾರಣವಾದರೂ ಏನು ತಂದೆಯೇ, ಇದನ್ನು ತಿಳಿಸುವಂತವನಾಗು ಅಂತೇಳಿ ಗರುಡ ಕೇಳ್ತೈತೆ ಅಲ್ಲಿ ಕಶ್ಯಪ ಬ್ರಹ್ಮರಿಗೆ. ಅವಾಗ ಅವರು ಹಿಂದಿನ ಅದರ ಕಥೆಯನ್ನ ಹೇಳ್ತಾ ಹೋಗ್ತಾರೆ, ಆಮೆ ಮತ್ತು ಆನೆಯ ಕಥೆಯನ್ನ. ಮಗು, ಈ ಸರೋವರದಲ್ಲಿ ಇರುವ ಆಮೆ ಮತ್ತು ಆನೆಗಳು ಪುನರ್ಜನ್ಮ ಪುನರ್ಜನ್ಮದಲ್ಲಿ ಪೂರ್ವ ಜನ್ಮದಲ್ಲಿ ವಿಭಾವಸು ಮತ್ತು ಸುಪ್ರತೀಕ ಎಂಬ ಹೆಸರಿನ ತಪಸ್ವಿಗಳಾಗಿದ್ದರು. ವಿಭಾವಸು ಮತ್ತು ಕೋಪ್ ವಿಭಾವಸು ಬಹಳ ಕೋಪಿಷ್ಠನಾಗಿದ್ದನು. ಅವನ ತಮ್ಮ ಸುಪ್ರತೀಕನೆಂಬುವನು ಮಹಾತಪಸ್ವಿಯು. ಸುಪ್ರ ಸುಪ್ರತೀಕ ಅಂತಕ್ಕಂಥವನು ಬಹಳ ತಪಸ್ವಿಯಾಗಿದ್ದ. ಅವನು ತಮ್ಮ ವಿಭಾವಸು ಅಂತಕ್ಕಂಥವನು ಬಹಳ ಕೋಪಿಷ್ಠ, ಅವನು ಅಣ್ಣ. ಸುಪ್ರತೀಕನು ಕೋಪಿಷ್ಠನಾದ ಅಣ್ಣನ ಜೊತೆಯಲ್ಲಿರಲು ಇಚ್ಛೆ ಪಡದೆ ಆಸ್ತಿಯ ವಿಭಾಗವನ್ನ ಪದೇ ಪದೇ ಕೇಳುತ್ತಿದ್ದನು. ಇಲ್ಲಿ ನೋಡ್ರಿ, ಆಸ್ತಿ ಭಾಗ ಮಾಡೋದು ಅಂತಂದ್ರೆ ಅವಾಗನೂ ಕೂಡ ಇದೆ, ಅವಾಗಿಂದನೂ ನಡೆಸ್ಕೊಂತ ಬಂದಿದ್ದಾರೆ. ಯಾವ ರೀತಿಯಾಗಿ ದ್ವೇಷದಿಂದ ಜೀವನ ಮಾಡ್ತಾ ಇದ್ರು, ಯಾವ ರೀತಿ ಆಸ್ತಿಯನ್ನು ವಿಭಾಗ ಮಾಡ್ಕೊಳ್ತಿದ್ರು, ಅದರಿಂದ ಮುಂದೆ ಏನು ಪರಿಣಾಮ ಉಂಟಾಗುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಿದ್ರು ಅವರು. ಕೆಲವು ಕಾಲ ಕಳೆದ ನಂತರ ವಿಭಾ ವಿಭಾವಸುವು ಸುಪ್ರತೀಕನನ್ನ ಕರೆದು ಕೇಳಿದನು, ಕೇವಲ ಧನದ ಆಸೆಯಿಂದ ವಿವೇಕ ಶೂನ್ಯರಾದ ಜನರು ಆಸ್ತಿಯ ವಿಭಾಗವನ್ನು ಕೇಳುತ್ತಾರೆ. ಸಹೋದರರು ವಿಭಾಗವಾದೊಡನೆ ಮೂರನೆಯವರು ಮಧ್ಯದಲ್ಲಿ ಪ್ರವೇಶಿಸಿ ಅನೇಕ ವಿಧವಾದ ಚಾಡಿಯ ಮಾತುಗಳಿಂದ ಸಹೋದರರಲ್ಲಿ ಪರಸ್ಪರ ದ್ವೇಷಭಾವವನ್ನು ಹೆಚ್ಚಿಸುತ್ತಾರೆ. ಅದಲ್ಲದೆ ಅವರ ಆಸ್ತಿಯನ್ನು ಉಪಾಯಾಂತರದಿಂದ ಕಿತ್ತುಕೊಳ್ಳಲು ಮಿತ್ರರೂಪವಾದ ಶತ್ರುಗಳು ಪ್ರಯತ್ನಿಸುತ್ತಾರೆ. ತಾವಷ್ಟೇ ಆಸ್ತಿಯನ್ನು ಕಿತ್ತಕೊಳ್ಳೋದಷ್ಟೇ ಅಲ್ಲ, ಅವರ ಮಿತ್ರರು ಕೂಡ ಆ ಆಸ್ತಿಯನ್ನು ಕಬಳಿಸೋದಕ್ಕೆ ನೋಡ್ತಾರೆ ಹೊರತಾಗಿ ಅವರನ್ನು ಅದನ್ನು ಬಿಡಿಸೋದಕ್ಕೆ ಯಾರು ಪ್ರಯತ್ನ ಮಾಡಲ್ಲ. ಆದ್ದರಿಂದ ಸಹೋದರರು ವಿಭಾ ವಿಭಾಗವಾದರೆ ಇಬ್ಬರ ವಿನಾಶವೂ ಖಂಡಿತ. ಈ ಕಾರಣದಿಂದಲೇ ವಿವೇಕಿಗಳಾದವರು ಆಸ್ತಿ ವಿಭಾಗಕ್ಕೆ ಎಂದೂ ಸಮ್ಮತಿಸುವ ಸಮ್ಮತಿಸುವುದಿಲ್ಲ. ತಿಳಿದಂಥವರು ಯಾರೂ ಕೂಡ ಆಸ್ತಿ ವಿಭಾಗ ಮಾಡಬೇಡ್ರಿ, ಆದಷ್ಟು ನೀವು ಹೊಂದ್ಕೊಂಡು ಹೋಗುವಂಥವ್ರಾಗಿರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಹೊರತಾಗಿ ಆಸ್ತಿ ವಿಭಾಗ ಮಾಡೋದಕ್ಕೆ ತಿಳಿದಂಥವ್ರು ಅಂದರೆ ವಿವೇಕಿಗಳು ಯಾರೂ ಕೂಡ ಸಮ್ಮತಿಯನ್ನು ಕೊಡೋದಿಲ್ಲ. ಏಕೆಂದರೆ ವಿಭಾಗದ ನಂತರ ಗುರುಸ್ವರೂಪವಾದ ಶಾಸ್ತ್ರದ ನಿಬಂಧನೆಗಳಿಗೆ ಅವರು ಬಹಳ ಅವರು ಒಳಪಡುವುದಕ್ಕೆ ಆಗುವುದಿಲ್ಲ.
ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಗುರುಸ್ವರೂಪವಾದ ಶಾಸ್ತ್ರದ ನಿಬಂಧನೆಗಳಿಗೆ, ಅಂದರೆ ಗುರು ಗುರುಗಳ ಮುಖ ಮುಖಾಂತರದಿಂದ ಬಂದಿರತಕ್ಕಂಥ ಕೆಲವೊಂದು ಶಾಸ್ತ್ರದಲ್ಲಿರ್ತಕ್ಕಂಥ ನಿಬಂಧನೆಗಳಿಗೆ ಅವರು ಒಳಪಡೋದಕ್ಕಾಗೋದಿಲ್ಲ. ಅದನ್ನು ಬಿಡಿಸಿ ಇಲ್ಲಿ ಮುಂದೆ ಹೇಳ್ತಿದ್ದಾರೆ ಅವರು. ಅದಕ್ಕೊಂದು ಶ್ಲೋಕವನ್ನು ಹೇಳ್ತಾ ಇದ್ದಾರೆ, ಅದರ ಅರ್ಥವನ್ನು ಇಲ್ಲಿ ಹೇಳ್ತಿದ್ದಾರೆ ಅವರು. ಕನಿಷ್ಠರನ್ನ ಮಕ್ಕಳಂತೆ ನೋಡಿಕೊಳ್ಳಬೇಕು ಎಂಬ ಮತ್ತು ಹಿರಿಯಣ್ಣನು ತಂದೆಗೆ ಸಮಾನನೆಂಬ ಶಾಸ್ತ್ರದ ಉಲ್ಲಂಘನೆಯಾಗುತ್ತದೆ. ಇಲ್ಲಿ ಹೇಳಿದ್ರು ಅವರು, ಶಾಸ್ತ್ರದ ಉಲ್ಲಂಘನೆ ಆಗುತ್ತೆ ಅಂತೇಳಿ. ನೋಡಿ, ಕನಿಷ್ಠರನ್ನ ಮಕ್ಕಳಂತೆ ನೋಡಿಕೊಳ್ಳಬೇಕು. ಕನಿಷ್ಠರು ಅಂತಂದ್ರೆ ಚಿಕ್ಕವರು, ನನಗಿಂತ ಚಿಕ್ಕವರು, ನನ್ನ ತಂಗಿಯಾಗಿರಲಿ ತಮ್ಮನಾಗಿರಲಿ, ಅವರನ್ನೆಲ್ಲ ನಾವು ಸ್ವಂತ ಮಕ್ಕಳಂತೆ ನಾವು ಭಾವಿಸಬೇಕು, ಅವರಂತೆಯೇ ಅವ್ರನ್ನ ಕಾಪಾಡಬೇಕು, ಅವರಂತೆಯೇ ಅವ್ರನ್ನ ಪ್ರೀತಿಸಬೇಕು, ಅದೇ ರೀತಿಯೇ ಅವರನ್ನ ನಾವು ನೋಡ್ಕೊಳ್ಬೇಕು. ಅವ್ರಿಗೆ ಯಾವುದೇ ರೀತಿಯ ಮನಸ್ಸಿಗೆ ನೋವಾಗದಕ್ಕ ನಾವು ನೋವಾಗದೆ ಇರೋ ಥರ ಅವರನ್ನು ನಾವು ಕಾಪಾಡಬೇಕು. ಹಾಗೇನೆ ಹಿರಿಯಣ್ಣನನ್ನ ತಂದೆಗೆ ಸಮಾನನೆಂದು ಶಾಸ್ತ್ರದ ಉಲ್ಲಂಘನೆಯಾಗುತ್ತದೆ. ಹಿರಿಯಣ್ಣ ಅಂತಂದ್ರೆ ದೊಡ್ಡವರು ಯಾರು ಇರ್ತಾರೋ ಅವರು, ಅವರು ಯಾರೇ ಆಗಿದ್ರು ಕೂಡ, ಅಣ್ಣನೇ ಆಗಿದ್ರು ಕೂಡ, ಅಕ್ಕನೇ ಆಗಿದ್ರು ಕೂಡ, ಯಾರೇ ಆಗಿದ್ರು ಕೂಡ ಅವರು ತಂದೆಗೆ ಸಮಾನರು. ಅಂದರೆ ತಂದೆ ಒಬ್ಬ ನಮ್ಮ ತಂದೆಯನ್ನ ನಾವು ಯಾವ ರೀತಿಯಾಗಿ ಸ ನೋಡ್ಕೊಳ್ತೀವಿ, ಯಾವ ರೀತಿಯಾಗಿ ಗೌರವಿಸ್ತೀವೋ ಅದೇ ರೀತಿಯಾಗಿ ಅಣ್ಣನನ್ನು ಕೂಡ, ಹಿರಿಯಣ್ಣನನ್ನು ಕೂಡ ನಾವು ಇಲ್ಲಿ ಭಾವಿಸಿ ಅವನನ್ನು ತಂದೆ ಸಮಾನ ಅಂತ ತಿಳಿದು ನಾವು ಜೀವನವನ್ನು ಸಾಗಿಸಬೇಕು. ಈ ರೀತಿಯಾಗಿ ನಾವೇನಾರ ಭಾವಿಸದೇ ಇದ್ದರೆ, ಈ ರೀತಿಯಾಗಿ ನಡೆದೇ ಇದ್ದರೆ ಈ ಶಾಸ್ತ್ರದ ಉಲ್ಲಂಘನೆಯಾಗುತ್ತದೆ ಮತ್ತು ಪರಸ್ಪರ ಸಂಶಯಗ್ರಸ್ತರಾಗುತ್ತಾರೆ. ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ. ಯಾಕೆಂದ್ರೆ ಇವನ್ ನೋಡಿದ್ರೆ ಅವನಿಗೆ ಸೇರಲ್ಲ, ಅವನಿಗೆ ನೋಡಿದ್ರೆ ಇವನಿಗೆ ಸೇರಲ್ಲ. ಯಾಕೆ ಸೇರಲ್ಲಪ್ಪ ಅಂತಂದ್ರೆ ಇವನ್ ಮೇಲೆ ಅವನಿಗೆ ಅನುಮಾನ, ಅವನ ಮೇಲೆ ಇವನಿಗೆ ಅನುಮಾನ. ಈ ರೀತಿಯಾದ ಸಂಶಯಗಳು ಉಂಟಾಗ್ತವೆ. ಅದು ಶಾಸ್ತ್ರದ ಉಲ್ಲಂಘನೆ ಆಗುತ್ತೆ. ಅದರಿಂದ ಮಹಾಪಾಪ ಉಂಟಾಗುತ್ತದೆ. ಆ ಪಾಪದಿಂದ ನೀವು ಪಡಬಾರದ ಕಷ್ಟಗಳನ್ನು ಪಡಬೇಕಾಗುತ್ತೆ. ಅನೇಕ ರೀತಿಯ ವಿಧ ವಿಧವಾದ ಜನ್ಮಗಳನ್ನು ತಾಳಬೇಕಾಗುತ್ತೆ. ಆದುದರಿಂದ ನೀನೂ ಕೂಡ ಆಸ್ತಿಯನ್ನು ವಿಭಜಿಸುವ ಆಲೋಚನೆಯನ್ನ ಕೈ ಬಿಟ್ಟು ಬಿಡು, ಇಬ್ಬರು ಸುಖವಾಗಿ ಬಾಳೋಣ. ಈ ರೀತಿಯಾಗಿ ಅಣ್ಣ ಹೇಳ್ತಾನೆ. ಆಗ ತಮ್ಮ ಹೇಳ್ತಿದ್ದಾನೆ, ಅಣ್ಣ ನಿನ್ನೊಡನೆ ಕೂಡಿ ಇರಲು ನನಗೆ ಸಾಧ್ಯವೇ ಇಲ್ಲ, ನೀನು ಬಹಳ ಕೋಪಿಷ್ಟ ಇದೀಯಾ, ನಿನ್ನೊಡನೆ ನಾನು ಸೇರಿ ಜೊತೆಗೆ ಜೀವನ ಮಾಡೋದಕ್ಕೆ ನಾನಂತೂ ಸಾಧ್ಯನೇ ಇಲ್ಲ. ಆಸ್ತಿ ವಿಭಾಗವೇ ಆಸ್ತಿ ವಿಭಾಗವೇ ಕೂಡದೆಂಬ ಅಭಿಪ್ರಾಯ ಕೊಡ ಕೂಡದೆಂಬ ಅಭಿಪ್ರಾಯವಿದ್ದರೆ ಸ್ಮೃತಿಯಲ್ಲಿ ಆಸ್ತಿ ವಿಭಾಗ ಪ್ರಕರಣವೇ ಇರುತ್ತಿರಲಿಲ್ಲ. ಸ್ಮೃತಿಗಳಲ್ಲಿ ಹೇಳ್ತಿದ್ದಾರೆ ಆಸ್ತಿ ವಿಭಾಗದ ಪ್ರಕರಣ ಇದೆ, ಯಾರ್ಯಾರಿಗೆ ಏನೇನು ಸಲ್ಲಬೇಕು, ಯಾವ ರೀತಿಯಾಗಿ ಸಲ್ಲಬೇಕು, ಅದನ್ನು ಎಷ್ಟು ಕೊಡ್ಬೇಕಂದ್ರೆ ಸ್ಮೃತಿ ಸ್ಮೃತಿಗಳಲ್ಲಿ ಇದಿದೆ, ಮನುಸ್ಮೃತಿಯಲ್ಲಿ ಇದು ಉಲ್ಲೇಖ ಇದೆ. ಈಗ ವಿಭಾಗ ಮಾಡಬೇಕಾದ್ರೆ ಆಸ್ತಿ ವಿಭಾಗ ವಿಭಾಗ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಅದನ್ನು ಹಂಚಬೇಕು ಅಂತಕ್ಕಂಥ ಒಂದು ವಿಧಾನ ಸ್ಮೃತಿ ಪುರಾಣದಲ್ಲಿದೆ. ಅದು ಕೆಲವೊಂದು ಸಂದರ್ಭದಲ್ಲಿ ಬೇಕಾದ್ರೆ ಅಭ್ಯಾಸ ಮಾಡಿ ತಿಳ್ಕೊಂಡು ಅದನ್ನು ತಿಳಿಯೋದಕ್ಕೆ ನಾವು ಪ್ರಯತ್ನ ಮಾಡೋಣ.
ಆಸ್ತಿ ವಿಭಾಗ ಯಾವ ರೀತಿಯಾಗಿ ಮಾಡ್ಬೇಕು ಅಂತಂದೇಳಿ ಸ್ಮೃತಿಗಳಲ್ಲಿನೇ ಇದೆ. ನೀನು ನೋಡಿದ್ರೆ ಶಾಸ್ತ್ರದ ಉಲ್ಲಂಘನೆ ಆಗುತ್ತೆ ಅಂತೇಳಿ ನೀನೇನೋ ಹೇಳ್ತಾ ಇದೆಯಲ್ಲ ಅಣ್ಣ, ನಾವಿಬ್ಬರು ಒಟ್ಟಾಗಿ ಇರುವುದಕ್ಕಿಂತಲೂ ಬೇರೆಯಾದ ಬೇರೆಯಾದಲ್ಲಿ ನಮ್ಮ ಪ್ರೀತಿ ಉಳಿಯುತ್ತದೆ. ಆದುದರಿಂದ ದಯವಿಟ್ಟು ಶಾಸ್ತ್ರಸಮ್ಮತವಿರುವಂತೆ ನನಗೆ ವಿಭಾಗವನ್ನು ಕೊಡು. ಶಾಸ್ತ್ರದಲ್ಲಿ ಯಾವ ರೀತಿಯೋ ಆ ರೀತಿಯಾಗಿ ನನಗೆ ವಿಭಾಗವನ್ನು ಮಾಡಿಕೊಡು, ಇಬ್ಬರು ಶಾಂತಿಯಿಂದ ಜೀವಿಸೋಣ ಅಂತ ಹೇಳ್ಬಿಟ್ಟು ತಮ್ಮ ಹೇಳ್ತಿದ್ದಾನೆ. ತಮ್ಮನ ಮಾತುಗಳನ್ನು ಕೇಳಿ ವಿಭಾವಸುವಿಗೆ ಅತಿಯಾದ ಕೋಪ ಉಂಟಾಯಿತು. ಸಿಟ್ಟು ಬಂದ್ಬಿಡ್ತು ಅವನಿಗೆ. ಗಡುಸಾದ ಧ್ವನಿಯಿಂದ ಹೇಳಿದನು, ನಿನ್ನನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ನನ್ನಿಂದ ಸಾಧ್ಯವಾಗುವುದಿಲ್ಲ. ನೀನು ಯಾವಾಗಲೂ ಭೇದ ಭಾವವನ್ನೇ ಬೆಳೆಸುತ್ತಾ ಹೋಗುತ್ತಿರುವುದರಿಂದ ಹಣದ ವಿಭಾಗ ಹಣದ ವಿಭಾಗವನ್ನು ಅಪೇಕ್ಷಿಸುತ್ತಿರುವೆ. ನನ್ನ ಮಾತನ್ನು ಕೇಳದೆ ಕೇವಲ ಯೌವನದ ಯೌವನ ಮದದಿಂದ ಸ್ವೇಚ್ಛೆಯಾಗಿ ವರ್ತಿಸಲು ಇಚ್ಛಿಸಿರುವೆಯಾದ ಕಾರಣ ನಿನಗೆ ಆನೆಯ ಜನ್ಮವೂ ಪ್ರಾಪ್ತಿಯಾಗಲಿ. ಸಿಟ್ಟು ಬಂದು ನಿನಗೆ ಆನೆಯಾಗಿ ಹುಟ್ಟಪ್ಪ ನೀನು ಅಂತೇಳಿ ತಮ್ಮಗೆ ಅಣ್ಣ ಶಾಪ ಕೊಟ್ಬಿಟ್ರು. ಅಣ್ಣನ ಮಾತನ್ನು ಕೇಳಿ ತಮ್ಮನೇನೂ ಸುಮ್ಮನೆ ಇರಲಿಲ್ಲ. ಅವನು ಏನು ಕಡಿಮೆ ಇಲ್ಲ. ನೀನು ವಿಶಾಲ ಭಾವನೆ ಇಲ್ಲದವನು, ನಾನು ಹೇಳಿದ್ದೇ ಸರಿ ಎಂಬ ಸ್ವಾಭಿಮಾನವನ್ನು ಹೊಂದಿರುವೆಯಾದ ಕಾರಣ ಜಲರಾಶಿಯ ಕೆಳಭಾಗದಲ್ಲಿ ಸಂಚರಿಸುವ ಆಮೆಯ ಜನ್ಮವನ್ನು ತಾಳು ಅಂತೇಳಿ ಅವನು ಕೂಡ ಇವನಿಗೆ ಅಣ್ಣಗೆ ಶಾಪ ಕೊಟ್ಬಿಟ್ರು. ಒಬ್ರಿಗೊಬ್ರು ಶಾಪ ಕೊಟ್ಬಿಟ್ರು. ಒಬ್ಬನು ಆಮೆಯಾಗಿ ಹುಟ್ಟಿದ, ಇನ್ನೊಬ್ಬನು ಆನೆಯಾಗಿ ಹುಟ್ಟಿದರು. ರೋಷವು ಮತ್ತು ಲೋಭವು ಇದರಲ್ಲಿದ್ದುದರಿಂದ ಅವರಿಬ್ಬರು ಈಗ ಪ್ರಾಣಿಗಳಾಗಿ ಜನ್ಮ ತಾಳಿದರು. ಪ್ರಾಣಿ ಜನ್ಮದಲ್ಲಿಯೂ ಅವರು ಪರಸ್ಪರವಾಗಿ ದ್ವೇಷಿಸುತ್ತಲೇ ಇದ್ದಾರೆ. ಹಾಗೇನೋ ಅವರು ಆಸ್ತಿಗೆ ನನಗೆ ಅದು ಬೇಕು ಇದು ಬೇಕು ಅಂತೇಳಿ ದ್ವೇಷ ಸಾಧನೆ ಮಾಡ್ತಾ ಹಾಗೇನೋ ಅವರು ಒಬ್ರಿಗೊಬ್ರು ಶಾಪ ಕೊಟ್ಕೊಂಡ್ಬಿಟ್ರು. ಈ ಆನೆ ಅವತಾರ ಎತ್ತಿದಾಗ, ಆಮೆ ಅವತಾರ ಎತ್ತಿದಾಗ ಯಾವ ಆಸ್ತಿ, ಯಾವ ವಿಭಾಗ, ಇವನಿರೋ ಜನ್ಮ ಏನು, ಇವನಿರೋ ಅವತಾರ ಏನು, ಇವನಿರೋ ಸ್ಥಳ ಏನು, ಆದರೆ ದ್ವೇಷ ಮಾತ್ರ ಹೋಗಿಲ್ಲ. ವೀಕ್ಷಕರೇ, ದ್ವೇಷ ಅಂತಕ್ಕಂಥದ್ದು ಎಷ್ಟು ಕಠಿಣವಾಗಿರೋದು, ಎಷ್ಟು ಅದರಿಂದ ಎಷ್ಟು ಅನಾಹುತಗಳು ಸಂಭವಿಸುತ್ತೆ, ಅದು ಎಷ್ಟು ವಿಸ್ತಾರವಾಗಿರುವುದು, ಅದು ಯಾವ ರೀತಿಯಾಗಿ ನಮ್ಮನ್ನು ಕಾಡುತ್ತೆ ಅನ್ನೋದಕ್ಕೆ ಇದು ಬಹಳ ಒಳ್ಳೆಯ ಉದಾಹರಣೆ. ಇದು ಜನ್ಮ ಜನ್ಮಾಂತರದಲ್ಲಿ, ಹೋದ ಜನ್ಮದಲ್ಲೇನೋ ಮನುಷ್ಯ ಶರೀರ ಇತ್ತು, ಆ ಜನ್ಮದಲ್ಲಿ ಆಸ್ತಿ ಪಾಸ್ತಿ ಇತ್ತು, ಸರಿ ಬಿಡಪ್ಪ, ಅವಾಗೇನೋ ಆಯಿತು, ಜಗಳ ಮಾಡ್ಕೊಂಡ್ರು, ದ್ವೇಷ ಮಾಡಿದರು, ಮಾಡೋಕ್ಕಾಗಲಿಲ್ಲ, ಅದು ಸರಿ. ಆದರೆ ಸತ್ತು ಮತ್ತೆ ಮರುಜನ್ಮ ಎತ್ತಿ ಬಂದು ಒಬ್ಬನ ಆನೆ ಆಗಿದ್ದಾನೆ, ಇನ್ನೊಬ್ಬನ ಆಮೆ ಆಗಿದ್ದಾನೆ. ಆದರೆ ಆ ದ್ವೇಷ ಮಾತ್ರ ಹೋಗಿಲ್ಲ. ದ್ವೇಷ ಎಷ್ಟು ಕೆಟ್ಟದ್ದು ಅನ್ನೋದು ಗೊತ್ತಾಗುತ್ತೆ ವೀಕ್ಷಕರೇ. ರೋಷವು ಮತ್ತು ಲೋಭವು ಅದರಲ್ಲಿದ್ದುದರಿಂದ ಅವರಿಬ್ಬರು ಈಗ ಪ್ರಾಣಿಗಳಾಗಿ ಜನ್ಮ ತಾಳಿದ್ದಾರೆ. ಪ್ರಾಣಿ ಜನ್ಮದಲ್ಲಿಯೂ ಅವರು ಪರಸ್ಪರವಾಗಿ ದ್ವೇಷಿಸುತ್ತಲೇ ಇದ್ದಾರೆ. ಇಬ್ಬರ ಶರೀರಗಳು ಬಹಳ ದೊಡ್ಡದಾಗಿರುವುದರಿಂದಲೂ ಮತ್ತು ಅವು ಬಹು ಬಲಿಷ್ಠವಾಗಿರುವುದರಿಂದಲೂ ಹೆಚ್ಚು ಗರ್ವಿತವಾಗಿವೆ. ಆಮೆನೂ ಕೂಡ ಆ ಸಮುದ್ರದ ತಳಭಾಗದಲ್ಲಿ ಜೀವನ ಮಾಡ್ತಾ ಇದೆ. ಅದು ಭಯಂಕರ ದೊಡ್ಡ ಆಮೆ ಅದು.
ಆನೆನೂ ಏನು ಕಡಿಮೆ ಇಲ್ಲ, ಅದು ಕೂಡ ಭಯಂಕರ ದೊಡ್ಡ ಆನೆ, ಅದು ಗಾತ್ರದಲ್ಲಿ ದೊಡ್ಡದು, ಆಮೆನೂ ಕೂಡ ಗಾತ್ರದಲ್ಲಿ ದೊಡ್ಡದು. ಹಂಗಾಗಿ ಅದು ಅದನ್ನು ಬಗ್ಗಂಗಿಲ್ಲ, ಇದನ್ನು ಬಗ್ಗಂಗಿಲ್ಲ, ಎರಡನ್ನು ದ್ವೇಷ ಸಾಧನೆ ಮಾಡ್ತಾನೆ ಇದ್ದಾವೆ. ಮಹಾಕಾಯಗಳಾದ ಅವು ಈ ಸರಸ್ಸಿನಲ್ಲಿಯೇ ವಾಸ ಮಾಡುತ್ತಿವೆ. ಹಿಂದಿದ್ದ ವೈರಕ್ಕೆ ಅನುಗುಣವಾಗಿ ಅವುಗಳೆಲ್ಲ ಅವುಗಳಲ್ಲಿ ಒಂದಾದ ಮಹಾಗಜವು ಸರಸ್ಸಿನ ಬಳಿಗೆ ಬಂದು ಘೋರವಾಗಿ ಗರ್ಜಿಸುತ್ತದೆ. ಕೆಳಗಿರೋ ಆಮೆನ ಇದು ಮ್ಯಾಲ್ ಕರೆಯೋಕ್ಕೋಸ್ಕರ ಸೊಂಡ್ಲಿ ಮ್ಯಾಲೆತ್ತಿ ಹಂಗ ಗರ್ಜನೆ ಮಾಡ್ತತಿ ಇದು ಆನೆ ಮೇಲೆ ಬಂದು ಆ ಆ ದಡದ ಒಳಗೆ ನಿಂತ್ಕೊಂಡು ಆ ಶಬ್ದವನ್ನು ಕೇಳಿದೊಡನೆ ನೀರಿನ ತಳಭಾಗದಲ್ಲಿರುವ ಮಹಾಕಾಯಯುಕ್ತವಾದ ಆಮೆಯು ಮೇಲಕ್ಕೆ ಬಂದು ಸರೋವರದ ನೀರನ್ನು ಕಲಕಿ ಬಿಡುತ್ತದೆ. ಇದು ಆಮೆ ಸುಮ್ಮನಿರಲ್ಲ, ಆ ಗರ್ಜನೆ ಕೇಳಿದ ತಕ್ಷಣ ತಡಿ ನನ್ನ ಶತ್ರು ಬಂದ ಅಂತೇಳಿ ಇದು ಏನು ಮಾಡ್ತದೆ, ಸೀದಾ ಮ್ಯಾಲ ಹೋಗಿ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಅಳಗಾಡ್ದಂಗೆ ಮಾಡಿ ಮಿಸ್ಕ್ಯಾಡಿ ಆ ಕಡೆ ಈ ಕಡೆ ಶೇಕ್ ಮಾಡಿ ನೀರೆಲ್ಲ ಪೂರ್ತಿ ಗಲೀಜು ಮಾಡಿ ಸೀದಾ ಮತ್ತೆ ಕೆಳಗೆ ಹೋಗಿ ಕೂತ್ಕೊಂಡ್ಬಿಡ್ತದೆ. ಆಮೆಯನ್ನ ನೋಡಿದೊಡನೆಯೇ ಮದಗಜವು ಸೊಂಡಿಲನ್ನೆತ್ತಿಕೊಂಡು ನೀರಿನೊಳಕ್ಕೆ ಧುಮುಕುತ್ತೆ. ಅದೇನ್ ಮಾಡ್ತೈತಿ ಆಮೆ, ಓ ಇಲ್ಲೇ ತಡಿ ಇದು ಅಂತಂದೇಳಿ ಹಂಗೆ ಹಾರ್ಬಿಡ್ತೈತೆ, ಹಂಗೆ ನೀರಿಗೆ ಹಾರ್ಬಿಡ್ತೈತಿ. ಮಹಾಬಲಶಾಲಿಯಾದ ಆನೆಯು ಅಸಂಖ್ಯಾತವಾದ ಮೀನುಗಳಿಂದ ಕೂಡಿರುವ ಆ ಸರೋವರ ಸರೋವರವನ್ನ ದಂತ ಸರೋವರವನ್ನ ದಂತ ಸೊಂಡಿಲು ಬಾಲ ಮತ್ತು ಕಾಲುಗಳ ಆಘಾತಗಳಿಂದ ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತದೆ. ಇದೇನ್ ಮಾಡ್ತೈತಿ, ಇನ್ನೊಂದು ಸ್ವಲ್ಪ ಅಲ್ಲಿರ್ತಕ್ಕಂಥ ಇವು ಎಲ್ಲ ಎದರಂಗೆ ಅಲ್ಲಿರೋ ಮೀನು ಅವು ಎಲ್ಲ ಪೂರ್ತಿ ಎದುರಿಕೆ ಬರಂಗೆ ಅಲ್ಲಿ ಅಲ್ಲೋಲ ಕಲ್ಲೋಲ ಮಾಡಿಟ್ಬಿಡ್ತೈತೆ ಆ ಸರೋವರನ್ನೆಲ್ಲ. ಯಾವುದು ಆನೆ. ಆಸ್ತಿಯ ಕಾರಣಕ್ಕಾಗಿ ಅವರಿಬ್ಬರು ಪರಸ್ಪರ ಶಾಪದಿಂದ ಆಮೆಗಳಾಗಿ ಜನಿಸಿದ್ದಾರೆ. ಆಮೆ ಆನೆಗಳಾಗಿ ಜನಿಸಿದ್ದಾರೆ. ಅವರಿಬ್ಬರ ವೈರವು ಈಗಲೂ ಮುಂದುವರಿಯುತ್ತಲೇ ಇದೆ. ಆ ಎರಡು ಪ್ರಾಣಿಗಳು ಮನೋಹರವಾದ ಆ ಸರೋವರದಲ್ಲಿ ಬಹಳ ಕಾಲದಿಂದಲೂ ಸೆಣಸುತ್ತಲಿವೆ. ಇದೇನಂದ್ರೆ ಹಿಂಗೆ ಬಹಳ ದಿವಸದಿಂದ ಹಿಂಗೆ ಇವು ಒಂದಕ್ಕೊಂದು ಒಂದಕ್ಕೊಂದು ಗುದ್ದಾಡ್ಕಂತಾನೆ ಬಂದಿದ್ದಾವೆ. ಆನೆಯ ಗರ್ಜನೆಯಿಂದ ಆಮೆಯ ನೀರೊಳಕ್ಕೆ ಹೋಗಿ ಬಿಡುವುದಿಲ್ಲ, ಅದು ತಲೆಯನ್ನ ಮೇಲೆತ್ತುಕೊಂಡು ಆನೆಯೊಡನೆ ಯುದ್ಧಕ್ಕೆ ಸಿದ್ಧವಾಗುತ್ತದೆ. ಆಮೆನೂ ಏನು ಕಡಿಮೆ ಇಲ್ಲ, ಅದು ಆನೆ ಜೊತೆಗೆ ಹೋರಾಟ ಮಾಡೋದಕ್ಕೆ ಸಿದ್ಧ ಆಗಿ ನಿಂತ್ಕೊಂಡ್ಬಿಡ್ತೈತಿ. ಮದಗಜವು ಆರು ಯೋಜನೆಗಳಷ್ಟು ಎತ್ತರವಾಗಿಯೂ ಹನ್ನೆರಡು ಯೋಜನೆಗಳಷ್ಟು ಉದ್ದವಾಗಿಯೂ ಇದೆ. ಆಮೆಯು ಮೂರು ಯೋಜನೆಗಳಷ್ಟು ಎತ್ತರವಾಗಿಯೂ ಮತ್ತು ಹತ್ತು ಯೋಜನೆಗಳಷ್ಟು ಸುತ್ತಳತೆಯುಳ್ಳದ್ದಾಗಿಯೂ ಇದೆ. ಅಂತ ದೊಡ್ಡ ದೊಡ್ಡ ಆಮೆ ಮತ್ತು ಆನೆ ಶರೀರವುಳ್ಳವು ಒಂದು ಮತ್ತೊಂದನ್ನು ಕೊಲ್ಲಲು ಛಲದಿಂದ ಯುದ್ಧ ಮಾಡಲು ಎರಡು ಸದಾ ಉತ್ಸುಕವಾಗಿವೆ. ನೀನು ಶೀಘ್ರವಾಗಿ ಅಲ್ಲಿ ಹೋಗಿ ಅವೆರಡನ್ನು ಭಕ್ಷಣ ಮಾಡಿ ನಿನ್ನ ಅಭಿಷ್ಟ ಕಾರ್ಯವಾದ ಕಾರ್ಯವನ್ನ ಸಾಧನೆಯನ್ನ ಮಾಡು. ಇಲ್ಲಿ ಕಶ್ಯಪ ಬ್ರಹ್ಮರು ಹೇಳ್ತಿದ್ದಾರೆ, ಅವೆರಡನ್ನು ಸೊಕ್ಕಿಂದ ಸುಮ್ಮನೆ ಜಗಳ ಮಾಡ್ಕೊಂತಾನೆ ಕೂತಂತವೆ. ದೊಡ್ಡ ದೊಡ್ಡ ಶರೀರ ಧಾರಣೆ ಮಾಡ್ಕೊಂಡಿದ್ದಾವು ಅವು, ದ್ವೇಷದಿಂದನೇ ಸಾಧನೆ ಮಾಡ್ಕೊಂತ ಬಂದ್ಬಿಟ್ಟಿದಾವೆ, ದ್ವೇಷನೇ ಮಾಡ್ಕೊಂತ ಬಂದ್ಬಿಟ್ಟಿದ್ದಾವೆ. ನೀನು ಹೋಗಿ ಈ ಕೂಡಲೇ ಹೋಗಿ ಅವೆರಡನ್ನು ಭಕ್ಷಣೆ ಮಾಡ್ಬಿಡು, ಅಂದ್ರೆ ಅವೆರಡನ್ನು ತಿಂದ್ಬಿಟ್ರೆ ನಿನ್ನ ಹೊಟ್ಟೆ ಹಸಿವೆಲ್ಲ ನೀಗಿ ಹೋಗ್ಬಿಡುತ್ತೆ. ಮಹಾಮೇಘ ಮಂಡಲದೋಪಾದಿಯಲ್ಲಿರುವ ಆಮೆಯನ್ನು ಮಹಾಪರ್ವತಕ್ಕೆ ಸಮಾನವಾಗಿರುವ ಘೋರ ರೂಪಿಯಾದ ಆನೆಯನ್ನು ಭಕ್ಷಿಸಿ ಹಸಿವನ್ನ ನಿಂಗಿಸಿಕೊಂಡು ಅದ್ಭುತವನ್ನ ಅಮೃತವನ್ನ ತೆಗೆದುಕೊಂಡು ಬಾ ಮಗು ಅಂತ ಹೇಳ್ಬಿಟ್ಟು ಕಶ್ಯಪ ಬ್ರಹ್ಮರು ಏನ್ ಮಾಡ್ತಾರೆ, ಆಜ್ಞೆಯನ್ನ ಕೊಡ್ತಾರೆ, ಆಶೀರ್ವಾದವನ್ನು ಮಾಡ್ತಾರೆ. ಆಗ ಅವರು ಆ ರೀತಿ ಸೂಚನೆಯನ್ನು ಮಾಡ್ತಾರೆ. ಸೂಚನೆ ಮಾಡಿದ ತಕ್ಷಣ ಗರುಡ ಏನ್ ಮಾಡ್ತಾನೆ, ಶೌನಕರಲ್ಲಿ ಮತ್ತೆ ಮುಂದುವರ್ಕೊಂಡು ಹೇಳ್ತಾ ಹೋಗ್ತಾರೆ. ಕಶ್ಯಪರು ಗರುಡನಿಗೆ ಹೀಗೆ ಹೇಳಿ ಆ ಸಮಯದಲ್ಲಿ ಅವನಿಗೆ ಮಂಗಳಾಶಾಸನ ಮಂಗಳಾಶಾಸನ ಮಾಡುತ್ತಾ ಹೇಳಿದರು. ಆ ಕಶ್ಯಪ ಬ್ರಹ್ಮರು ಹೇಳ್ತಾರೆ ಇಲ್ಲಿ, ಅಂದ್ರೆ ಅವನಿಗೆ ಆಶೀರ್ವಾದ ರೂಪದಲ್ಲಿ ಹೇಳ್ತಾರೆ, ಅಮೃತವನ್ನು ತರಲು ಹೋದಾಗ ದೇವತೆಗಳೊಡನೆ ಯುದ್ಧದಲ್ಲಿ ತೊಡಗುವಾಗ ನಿನಗೆ ಮಂಗಳ ಉಂಟಾಗಲಿ. ನೀನು ಮುಂದೆ ಹೋದರೆ ಅಮೃತ ಸುಮ್ಮನೆ ನಿನ್ನ ಕೈಲಿ ಸಿಗಲ್ಲ. ಆ ಸಮಯದಲ್ಲಿ ಅಮೃತ ದೇವತೆಗಳು ನಿನಗೆ ಕೊಟ್ಟು ಕಳ್ಸಲ್ಲ. ಅವಾಗ ನೀನು ದೇವತೆಗಳೊಡನೆ ಯುದ್ಧ ಮಾಡಬೇಕಾಗುತ್ತೆ. ಆ ಯುದ್ಧದಲ್ಲಿ ನಿನಗೆ ಮಂಗಳವಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ಪೂರ್ಣ ಕುಂಭ ಬ್ರಾಹ್ಮಣರು ಹಸುಗಳು ಮತ್ತು ಇವುಗಳಲ್ಲದೆ ಇತರ ಯಾವ ಮಂಗಳ ವಸ್ತುಗಳಿವೆಯೋ ಅವುಗಳೆಲ್ಲವೂ ನಿನಗೆ ಮಂಗಳಕರ ಮಂಗಳಕರವಾಗಿ ಪರಿಣಮಿಸಲಿ. ಬಲಿಷ್ಠನಾದ ಪಕ್ಷಿರಾಜನೇ, ದೇವತೆಗಳೊಡನೆ ನೀನು ಯುದ್ಧ ಮಾಡುವಾಗ ಯುದ್ಧ ಮಾಡುವ ಸಮಯದಲ್ಲಿ ಋಕ್ಕುಗಳು, ಯಜಸ್ಸುಗಳು, ಸಾಮಗಳು, ಪವಿತ್ರವಾದ ಹವಿಸ್ಸುಗಳು, ಎಲ್ಲ ರಹಸ್ಯಗಳು, ಉಪನಿಷತ್ತುಗಳು ಮತ್ತು ಎಲ್ಲ ವೇದಗಳು ನಿನ್ನ ಬಲವನ್ನು ವರ್ಧಿಸಲಿ. ಎಲ್ಲವೂ ಕೂಡ ನಿನಗೆ ಶಕ್ತಿಯನ್ನು, ಬಲವನ್ನು ಕೊಡಲಿ ಅಂತ ಹೇಳ್ಬಿಟ್ಟು, ನಿನಗೆ ಇನ್ನೂ ಹೆಚ್ಚಿನ ಶಕ್ತಿ ಬರುವಂತಾಗಲಿ ಅಂತ ಹೇಳ್ಬಿಟ್ಟು ಕಶ್ಯಪ ಬ್ರಹ್ಮರು ಇಲ್ಲಿ ಮಗನಿಗೆ ಆಶೀರ್ವಾದನ ಮಾಡ್ತಾರೆ, ಅಂದರೆ ಗರುಡನಿಗೆ. ಈ ರೀತಿಯಾಗಿ ತಂದೆಯಿಂದ ಆಶೀರ್ವಾದವನ್ನು ಪಡೆದು ಗರುಡನು ಆಮೆ ಮತ್ತು ಆನೆಗಳಿದ್ದ ಸರೋವರದ ಸಮೀಪಕ್ಕೆ ಹೋದನು. ನಾನಾ ಪಕ್ಷಿಗಳಿಂದ ಸಮಾಕುಲವಾಗಿದ್ದ ನಿರ್ಮಲವಾದ ನೀರಿನಿಂದ ಕೂಡಿದ್ದ ಸರೋವರವನ್ನ ಗರುಡನು ನೋಡಿದನು. ಭೀಮ ವೇದ ಭೀಮ ವೇಗನಾಗಿದ್ದ ಅಂತರಿಕ್ಷದಲ್ಲಿ ಹಾರಾಡುತ್ತಿದ್ದ ಗರುಡನು ತನ್ನ ತಂದೆಯು ಹೇಳಿದುದನ್ನ ಸ್ಮರಿಸುವವನಾಗಿ ಸರೋವರದೆಡೆಗೆ ಹಾರಿ ಬಂದು ಒಂದು ಪಂಜದಿಂದ ಆನೆಯನ್ನು ಮತ್ತು ಪಂಜದಿಂದ ಆಮೆಯನ್ನು ಹಿಡಿದು ಆಕಾಶದ ಕಡೆಗೆ ಹಾರಿದನು. ಎರಡೂ ಕಾಲುಗಳ ಊರುಗಳಿಂದಲೂ ಎರಡೂ ಮಹಾಪ್ರಾಣಿಗಳನ್ನು ಹಿಡಿದುಕೊಂಡು ಹಾರುತ್ತಾ ಹೋಗುತ್ತಿದ್ದಾಗ ದೇವವೃಕ್ಷಗಳಿದ್ದ ಆಲ ಆಲಂಬ ತೀರ್ಥ ಕ್ಷೇತ್ರವೂ ಸಿಕ್ಕಿತು. ತೀರ್ಥಕ್ಷೇತ್ರದ ಮೇಲ್ಭಾಗದಲ್ಲಿ ಹಾರಾಡುತ್ತಿದ್ದ ಗರುಡನ ರೆಕ್ಕೆಗಳಿಂದ ಹೊರಟ ಗಾಳಿಯಿಂದಲೇ ಆ ದೇವವೃಕ್ಷಗಳು ಭಯಗೊಂಡು ನಡುಗಿದವು. ಎಂತಹ ಶಕ್ತಿ ಇತ್ತು ಇಲ್ಲಿ ಗರುಡನಿಗೆ ಅಂತಂದ್ರೆ, ಒಂದು ಪಂಜ ಅಂತಂದ್ರೆ ಒಂದು ಕಾಲಿನಿಂದ ಆ ಉಗುರುಗಳಿಂದ ಆನೆಯನ್ನ ಹಿಡ್ಕೊಳ್ತಾನೆ, ಇನ್ನೊಂದು ಕಾ ಇನ್ನೊಂದು ಕಾಲಿನಿಂದ ಆಮೆಯನ್ನ ಹಿಡ್ಕೊಳ್ತಾನೆ, ಹಂಗೆ ಆಕಾಶಕ್ಕೆ ಹಾರಾಡ್ತಾನೆ, ಹಾರ್ ಹಾರ್ಬಿಡ್ತಾನೆ. ಆಕಾಶಕ್ಕೆ ಹಾರಿಬಿಟ್ಟು ಅಲ್ಲಿ ಆಕಾಶದಲ್ಲಿ ಹೋಗ್ತಾ ಇರತಕ್ಕಂಥ ವೇಗ ಇದಕ್ಕೆ ಕೆಳಗಿರ್ತಕ್ಕಂಥ ಇರ್ತಕ್ಕಂಥ ದೇವವೃಕ್ಷಗಳು ಭಯಗೊಳ್ತಕ್ಕಂಥ ಗುಡುಗಿನ ಶಬ್ದ, ಆ ರೀತಿಯಾಗಿ ಶಬ್ದ ಉಂಟಾಗುತ್ತಲ್ಲಿ. ಸ್ವರ್ಣಮಯವಾದ ರಂಬೆಗಳನ್ನು ಹೊಂದಿದ್ದ ಆ ದೇವ ವೃಕ್ಷಗಳು ನಮ್ಮನ್ನ ಈ ಪಕ್ಷಿಯು ಮುರಿದು ಹಾಕದಿರಲಿ ಎಂದು ತಮ್ಮ ತಮ್ಮಲ್ಲಿಯೇ ಭಯದಿಂದ ಮಾತನಾಡಿಕೊಳ್ಳುತ್ತಿದ್ದವು. ಮನಸ್ಸಿನ ಆಶೆಯುಕ್ತ ಆಶೆ ಆಶಯಕ್ಕನುಸಾರವಾಗಿ ಫಲವನ್ನು ಕೊಡುವ ಆ ದೇವವೃಕ್ಷಗಳು ನಡುಗುತ್ತಿರುವುದನ್ನು ನೋಡಿ ಬಹಳ ದೊಡ್ಡದಾಗಿಯೂ ಸೊಂಪಾಗಿಯೂ ಬೆಳೆದಿರುವ ಬೇರೆ ವೃಕ್ಷಗಳನ್ನ ಅರಸುತ್ತಾ ಗರುಡನು ಮುಂದೆ ಹಾರಿದನು. ಹಂಗೆ ಮತ್ತೆ ಗರುಡ ಏನ್ ಮಾಡ್ತಾನೆ, ಮುಂದೆ ಹಾರಾಟ ಮಾಡ್ತಾ ಮುಂದೆ ಹೋಗ್ತಾನೆ. ಆಮೇಲೆ ಮುಂದೆ ಅವನಿಗೆ ಸಿಕ್ಕಿದ ವೃಕ್ಷಗಳು ಸ್ವರ್ಣಮಯವಾದ ಮತ್ತು ರಜತಮಯವಾದ ಫಲಗಳನ್ನು ಹೊಂದಿದ್ದುವು, ವೈಡೂರ್ಯಮಯವಾದ ರೆಂಬೆಗಳನ್ನು ಹೊಂದಿದ್ದುವು, ಸಮುದ್ರದ ನೀರಿನಿಂದ ಪರಿ ಪರಿಮಾರ್ಜಿತವಾಗುತ್ತಿದ್ದವು. ಈ ರೀತಿಯಲ್ಲಿ ಪ್ರಕಾಶಿಸುತ್ತಿದ್ದ ಮಹಾವೃಕ್ಷಗಳನ್ನು ಗರುಡನು ನೋಡಿದನು. ಮುಂದೆ ಹಾರುತ್ತಿದ್ದಾಗ ದೊಡ್ಡದಾಗಿ ಬೆಳೆದಿದ್ದ ಆಲದ ಮರವೊಂದು ಮನೋವೇಗದಿಂದ ಹಾರಿ ಬರುತ್ತಿದ್ದ ಪಕ್ಷಿರಾಜನನ್ನ ಕುರಿತು ಹೇಳಿತು, ಪಕ್ಷಿರಾಜನೇ, ನೂರು ಯೋಜನ ವಿಸ್ತಾರಣವಿರುವ ಈ ರೆಂಬೆಯು ನನ್ನಲ್ಲಿರುವ ಅತಿ ದೊಡ್ಡದಾದ ರೆಂಬೆಯಾಗಿದೆ. ಈ ಶಾಖೆಯ ಮೇಲೆ ಕುಳಿತು ನೀನು ಈ ಆನೆ ಮತ್ತು ಆಮೆಗಳನ್ನು ತಿನ್ನಬಹುದಾಗಿದೆ. ಆ ಆ ಮರ ಹೇಳ್ತಾ ಇದೆ ಗರುಡನಿಗೆ, ಪಕ್ಷಿರಾಜನೇ, ನೀನು ವಿಶಾಲವಾಗಿ ಬೆಳೆದಿರ್ತಕ್ಕಂಥ ಈ ನನ್ನ ರೆಂಬೆ ಏನಿದೆ, ಆ ರೆಂಬೆ ಮೇಲೆ ಕೂತ್ಕೊಂಡು ನೀನು ಆ ಆಮೆಯನ್ನ ಮತ್ತು ಆನೆಯನ್ನ ತಿನ್ಬಹುದು, ನೀನು ನೀನು ಇಲ್ಲಿ ಅವಕಾಶ ಇದೆ ಅಂತ ಹೇಳ್ತಿದೆ. ಪರ್ವತಕ್ಕೆ ಸಮಾನವಾದ ಶರೀರದಿಂದ ಕೂಡಿದ್ದ ಗಜಶ್ರೇಷ್ಠನಾದ ಮಹಾವೇಗವಂತನಾದ ಗರುಡನು ವೃಕ್ಷದ ಆಹ್ವಾನವನ್ನು ಅಂಗೀಕರಿಸಿ ಅಸಂಖ್ಯಾತ ಪಕ್ಷಿಗಳಿಗೆ ಆಶ್ರಯವನ್ನಿತ್ತಿದ್ದ. ಆ ವೃಕ್ಷದ ರಂಬೆಯ ಮೇಲೆ ಒಡನೆ ಕುಳಿತನು. ಆದರೆ ಮರುಕ್ಷಣದಲ್ಲಿಯೇ ದಟ್ಟವಾದ ಪುಷ್ಪ ವೃಕ್ಷ ಪುಷ್ಪ ಪಲ್ಲವಗಳಿಂದ ಸುಶೋಭಿಸುತ್ತಿದ್ದ ಶತಯೋಜನ ವಿಸ್ತೀರ್ಣದ ಆ ರಂಬೆಯೇ ಮುರಿದು ಹೋಯಿತು. ಇಲ್ಲಿ ನೋಡ್ರಿ, ಗರುಡನ ಭಾರವನ್ನು ತಾಳಲಾರದೆ ಅಂತಹ ದೊಡ್ಡ ವೃಕ್ಷದ ರಂಬೆ ಕೂಡ ಆ ಕೂರ್ತಿದ್ದಂಗೆ ಏನಾಯ್ತು, ಮುರಿದೇ ಹೋಗ್ಬಿಡ್ತು. ಶೌನಕಾದಿ ಮಹರ್ಷಿಗಳಿಗೆ ಮತ್ತೆ ಮುಂದುವರೆದು ಏನು ಹೇಳ್ತಿದ್ದಾರೆ ಇಲ್ಲಿ, ಬಲಿಷ್ಠನಾದ ಗರುಡನು ಆ ತನ್ನ ಕಾಲುಗಳಿಂದ ಆ ಕೊಂಬೆಯನ್ನ ಮುಟ್ಟುತ್ತಲೇ ಆ ಕೊಂಬೆಯು ಪಟಪಟ ಶಬ್ದದಿಂದ ಕೆಳಗೆ ಬೀಳುತ್ತಿದ್ದಿತು. ಬೀಳುತ್ತಿದ್ದ ಕೊಂಬೆಯನ್ನ ಒಡನೆ ಗರುಡನು ಕೆಳಗೆ ಬೀಳದಂತೆ ಕೊಕ್ಕಿನಿಂದ ಕಚ್ಚಿಕೊಂಡನು. ಹಾಗೆಯೇ ಕೊಕ್ಕಿನಿಂದ ಹಿಡಿದು ಮಂದಹಾಸ್ಯದಿಂದ ಕೂಡಿ ಬಹು ದೊಡ್ಡದಾಗಿದ್ದ ಆ ಕೊಂಬೆಯು ಸುತ್ತಲೂ ನೋಡಲಾಗಿ ಅಧೋಮುಖರಾಗಿ ಜೋತು ಬಿದ್ದಿದ್ದ ವಾಲಕಿಲ್ಯ ಮಹರ್ಷಿಗಳನ್ನ ಆ ಕೊಂಬೆಯಲ್ಲಿ ಕಂಡನು. ಇಲ್ಲಿ ಆ ಕೊಂಬೆಯಲ್ಲಿ ಹ್ಮ್ ಬೀಳ್ತಾ ಇರೋದನ್ನ ಬೀಳದೇ ಇರೋ ಥರ ಒಂದು ಕೊಕ್ಕೆಯಿಂದ ಗರುಡ ಆ ರೆಂಬೆನ ಎತ್ತಿಡಿದಾಗ ಅಲ್ಲಿ ವಾಲಕಿಲ್ಯ ಮಹರ್ಷಿಗಳು ಜೋತು ಬಿದ್ದು ನೇತಾಡ್ತಾ ಇರೋದನ್ನ ಆ ಗರುಡ ಅಲ್ಲಿ ನೋಡ್ತಾನೆ. ತಪಸ್ಸಿನಲ್ಲಿ ನಿರತರಾಗಿದ್ದು ರೆಂಬೆಗೆ ಜೋತು ಬಿದ್ದ ಬ್ರಹ್ಮರ್ಷಿಗಳನ್ನ ನೋಡಿ ಗರುಡನು ಹೀಗೆ ಯೋಚಿಸಿದನು, ವಾಲಕಿಲ್ಯ ಮಹರ್ಷಿಗಳು ಆ ಕೊಂಬೆಯಲ್ಲಿ ತಪಸ್ಸರಣೆಯನ್ನು ಮಾಡುತ್ತಿರುವವರು, ಇವರನ್ನು ನಾನು ಖಂಡಿತವಾಗಿಯೂ ಕೊಲ್ಲಬಾರದು. ನಾನೇನಾದರೂ ಈ ಕೊಂಬೆಯನ್ನು ಕೆಳಕ್ಕೆ ಹಾಕಿದ್ದೆ ಆದರೆ ಇವರೆಲ್ಲರೂ ಖಂಡಿತವಾಗಿಯೂ ಸಾಯುತ್ತಾರೆ. ಹಾಗಾಗದಂತೆ ನೋಡಿಕೊಳ್ಳಬೇಕು. ಗರುಡನು ಹೀಗೆ ಯೋಚಿಸಿ ಗಜ ಕಚ್ಚಪಗಳನ್ನು ಎರಡು ಕಾಲಿನ ಉಗುರುಗಳಿಂದಲೂ ಬಲವಾಗಿ ಬಡಿದುಕೊಂಡು ಕೊಂಬೆಯ ಪತನದಿಂದ ಮಹರ್ಷಿಗಳು ವಿನಾಶ ಹೊಂದುವರೆಂಬ ಭಯದಿಂದ ಅವರನ್ನು ನೋಡಿಯೇ ಅವರ ಹಿತವನ್ನು ಗಮನಿಸಿ ಕೊಂಬೆಯನ್ನು ಬಲವಾಗಿ ಕೊಕ್ಕಿನಿ ಕೊಕ್ಕಿನಲ್ಲಿ ಕಚ್ಚಿಕೊಂಡು ಹೊರತ ಹೊರತ ಹಾರತೊಡಗಿದನು.
ದೇವತೆಗಳಿಂದಲೂ ಮಾಡಲು ಸಾಧ್ಯವಾಗದ ಕಾರ್ಯವನ್ನು ಪಕ್ಷಿರಾಜನು ಮಾಡುತ್ತಿರುವುದನ್ನು ಕಂಡು ಮಹರ್ಷಿಗಳು ಆಶ್ಚರ್ಯಭರಿತರಾದರಲ್ಲದೆ ಅವರ ಹೃದಯಗಳೂ ಕಂಪಿಸಿದವು. ಅವನ ಅತುಲ ಪರಾಕ್ರಮವನ್ನು ಕಂಡು ಅವರು ಪಕ್ಷಿರಾಜನಿಗೆ ನೂತನವಾಗಿ ನಾಮಕರಣವನ್ನೇ ಮಾಡಿದರು. ಗರುಡ ಶಬ್ದಕ್ಕೆ ವ್ಯಾ ವ್ಯಾಖ್ಯೆ ಮಾಡಿದರು. ಇಲ್ಲಿ ಅವರು ಋಷಿಮುನಿಗಳಿಗೆ ಆ ಆಶ್ಚರ್ಯ ಮತ್ತು ಆ ಶೌರ್ಯ ಮತ್ತು ಅಂತಹ ದೇವತೆಗಳಿಂದನೂ ಮಾಡೋಕ್ಕಾಗದೇ ಇರತಕ್ಕಂಥ ಆ ಕಾರ್ಯವನ್ನು ಈ ಪಕ್ಷಿರಾಜ ಮಾಡ್ತಾ ಇದ್ದಾನೆ ಅಂತಂದರೆ ಇವನು ಸಾಮಾನ್ಯನಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ನಾಮಕರಣ ನಾಮಕರಣವನ್ನೇ ಮಾಡ್ತಾರೆ. ಆ ರೀತಿ ಯಾವ ರೀತಿಯಾಗಿ ನಾಮಕರಣವನ್ನು ಮಾಡ್ತಾರೆ, ಆಮೇಲೆ ಮುಂದೆ ಏನು ಮಾಡ್ತಾರೆ, ಮುಂದಿನ ಭಾಗದಲ್ಲಿ ನಾವು ವೀಕ್ಷಣೆ ಮಾಡೋಣ. ವೀಕ್ಷಕರೇ, ನಮಸ್ಕಾರ.